ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕೊಂಡಳ್ಳಿ. ಜಗಳೂರು ತಾಲೂಕಿನಲ್ಲಿ ಪ್ರತಿ ಗ್ರಾಮಗಳಲ್ಲಿ ಒಳ ಮೀಸಲಾತಿ ಅಂಗವಾಗಿ ಜಾತಿ ಸಮೀಕ್ಷೆ ಕಾಲಂನಲ್ಲಿ ಮಾದಿಗ ಎಂದು ಬರೆಸಲು ನಿವೃತ್ತ ಶಿಕ್ಷಕ ಭರಮಸಮುದ್ರ ಯಲ್ಲಪ್ಪರವರು ಕರೆ ನೀಡಿದ್ದಾರೆ. ಬಹುದಿನಗಳ ಹೋರಾಟ, ಒಳ ಮೀಸಲಾತಿ ನಮ್ಮ ಬದುಕಿನ ಭವಿಷ್ಯ ಎಂದು ಮಾದಿಗ ಸಮುದಾಯದ ನಿವೃತ್ತ ಶಿಕ್ಷಕ ಶಿವಣ್ಣರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾದಿಗ ದಂಡೋರದ ಮುಖಂಡ ಗೌರಿಪುರ್ ಕುಬೇರಪ್ಪ, ಚದುರುಗೋಳ ಆನಂದ, ಮುಖಂಡರಾದ ಕ್ಯಾಸನಹಳ್ಳಿ ಹನುಮಂತಪ್ಪ, ರಾಜನಟ್ಟಿ ಚಂದ್ರಪ್ಪ, ದೋಣಿಹಳ್ಳಿ ಬಸವರಾಜ್ ಸೇರಿದಂತೆ ಮುಂತಾದವರು ಪತ್ರಿಕಾ ಹೇಳಿಕೆಯಲ್ಲಿ ಹಾಜರಿದ್ದರು.
ಆ ಮೂರು ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದಲ್ಲಿ ರಾಮಕೃಷ್ಣ ಅಂತ, ಮಧ್ಯಭಾಗದಲ್ಲಿ ಪಶ್ಚಿಮ ದಿಕ್ಕಿಗೆ ಹೋದರೆ ನಮ್ಮ ಆಂಜನೇಯ, ಇನ್ನೊಬ್ಬರು ನಾವು ನೋಡೋದಾದರೆ ಯಾರು ಮಾದಿಗ ದಂಡೋರವನ್ನು ಕಟ್ಟಿರ್ತಕ್ಕಂಥ ಶಂಕರಪ್ಪನವರು. ಎಂಬತ್ನಾಲ್ಕು ಎಂಬತ್ತೈದನೇ ಇಸ್ವಿಯಿಂದಲೂ ಕೂಡ ಅವರ ಜೊತೆಯಲ್ಲಿ ನಾವು ಸಂಘಟಕರಾಗಿ ಅಡ್ಡಾಡಿದ್ವಿ. ಅವರು ಹಾಕಿರ್ತಕ್ಕಂಥ ಬೀಜನೇ ಇವತ್ತು ಮೊಳಕೆ ಹೊಡೆದು ಅಂತಿಮ ಸ್ಥಾನಕ್ಕೆ ಬಂದಿದೆ. ಇದು ನಮಗೇನೋ ಅನಿಸಿತ್ತು, ನಾವು ಅಂತಿದ್ವಿ ಯಾರನ್ನ ಸಿ ಎಮ್ನ ಇಡೀ ಕೊಟ್ಟಿದ್ದಾರೆ ಮಾಡಿದ್ದಾರೆ, ಮತ್ತೆ ಯಾಕ್ರಿ ಇವ್ರು ಹಿಂಗೆ ಮಾಡ್ತಾರೆ, ಮತ್ತೆ ಯಾಕ್ರಿ ಕೊಟ್ಟು ಕೊಟ್ಬಿಟ್ರಾತು ಅಂತ. ಇಲ್ಲ, ಇದು ವೈಜ್ಞಾನಿಕವಾಗಿ ಯಾರ ಮೇಲೆ ಕೂಡ ಪರಾವಲಂಬಿ ಆಗದೇ ಬದುಕುವಂಥ ಒಂದು ಶಾಶ್ವತ ಬದುಕನ್ನು ಸರ್ಕಾರಕ್ಕೆ ಮೆತ್ತಿ ಕೈ ಬಿಡೋದಕ್ಕೆ ಹೊಂಟಿದ್ದಾರೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಹಾಗಾಗಿ ನನಗೆ ಖುಷಿ ಆಗೋದೇನಂತೇಳಿದ್ರೆ, ನಾವು ನಿಮ್ಮನ್ನ ಬೇಡಬೇಕಾಗಿತ್ತು, ಹಣ ನನಗೆ ಹಿಂಗಾಗ್ಬಿಡೈತೆ ಪೇಪರ್ನ ಕೇಳಬೇಕಾಗಿತ್ತು. ಏನೆಲ್ಲ ಸಮಸ್ಯೆ ಆಗಿತ್ತು ಅಂತಂದ್ರೆ ಇಲ್ಲಿ ಸಂಘಟಕರನ್ನು ಕುಬೇರಪ್ಪನ ಕೇಳಬೇಕಾಗಿತ್ತು, ಇನ್ನೊಬ್ರು ಕೇಳಬೇಕು. ಅದರ ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಈ ಒಂದು ರಿಸರ್ವೇಷನ್ ಐತಲ್ಲ, ಈ ಒಂದು ವರದಿ ಐತಲ್ಲ, it is better than all organiser. ಇದು ನಿಜವಾಗ್ಲೂ ಕೂಡ ತೃಪ್ತಿಕರವಂಥದ್ದು. ನಿಮ್ಮನ್ನು ಮಾತಾಡ್ಸೋದು ಅವಶ್ಯಕತೆ ಇಲ್ಲ, ನಮಗೆ ಎಮ್ ಎಲ್ ಎನ ಅವಶ್ಯಕತೆ ಇಲ್ಲ. ಕೊಡಬೇಕು ಸಂವಿಧಾನಬದ್ಧವಾಗಿ. ಸಂವಿಧಾನ ನಮಗೆ ಕೊಟ್ಟಿದೆ, ಹಕ್ಕು ಕೊಟ್ಟಿದೆ, ವೋಟ್ ಮಾಡುವಂಥದ್ದು ಕೊಡಬೇಕು. ಯಾರು ಒಳ್ಳೆಯವರು ಅವ್ರು ಕೊಟ್ಟರೆ ಆಯ್ತು. ಅವನ್ನೂ ಕೂಡ ಬೇಡೋದು ಬೇಕಾಗಿಲ್ಲ, ನಮಗೆ ಕೊಡೋ ಪಾಲು ಬಂದೇ ಬಿಡ್ತದೆ. ಇದು ಎಲ್ಲಿವರೆಗೆ ಇರುತ್ತೆ ಅಂತ ಹೇಳಿದ್ರೆ, ಇದು ನಾಶ ಆಗೋವರೆಗೂ, ಭಾರತ ನಾಶ ಆಗೋವರೆಗೂ ನಮಗೆ ಕೊಟ್ಟಿರ್ತಕ್ಕಂಥ ರಿಸರ್ವೇಷನ್ನು ಶಾಶ್ವತವಾಗಿ ಉಳಿತೈತಿ, ಇನ್ನೊಬ್ರಿಗೆ ಕೊಡೋಂಗಿಲ್ಲ. ಇವತ್ತು ಏನಾಗೈತೆ, ಎಲ್ಲರೂ ಕದ್ಕೊಂತಿದ್ವಿ, ಕಿತ್ಕೊಳ್ತಿದ್ವಿ. ನಮಗೆ ಯಾರೋ ಹೇಳೋರೆಲ್ಲ ಕೇಳಿರಲ್ಲ. ನಾವು ಅದನ್ನು ಚಿಂತನೆ ಮಾಡ್ತಾ ಇದ್ವಿ. ನಾವು ಎಂಬತ್ನಾಲ್ಕು ಎಂಬತ್ತೈದು ನಿಮಿಷ ಹೆಂಗಪ್ಪ ಹಿಂಗಾದ್ರೆ ಹೆಂಗಪ್ಪ ಹೆಂಗಪ್ಪ ಹಿಂಗಾದ್ರೆ ಎಂಬತ್ನಾಲ್ಕು ಎಂಬತ್ತೈದು ಇಸ್ವಿಗೆ ಇಡೀ ತಾಲೂಕಿಗೆ ಇಬ್ಬರನ್ನೇ ಇಬ್ಬರೇ ಇದ್ವಿ ಇಲ್ಲಿ, ಮಾದಿಗರು ಬಿಟ್ಟು ಯಾರೂ ಇಲ್ಲ ಹೈಸ್ಕೂಲ್ ಮೇಷ್ಟ್ರು. ಇವತ್ತು ಮೂವತ್ತೈದು ಜನ ಇದ್ದಾರೆ.
ನಮ್ಮದ್ರಾಗ ಯಾರ್ಯಾರಿಲ್ಲ, ಹಂಗಾದ್ರೆ ನಂದೆಲ್ಲಿ ಎಲ್ಗೋತು? ಇದೇ ಆಗಿದ್ದು ಬದುಕು. ನಾವು ಕೊಟ್ಬಿಟ್ವಿ ಅವ್ರಿಗೆ. ಅವ್ರು ಹೇಳ್ತಾ ಇದ್ರು, ಅವರು ಎಷ್ಟು ಕಣ್ರಿ ಅಂತಂದು ಹೇಳ್ತಾ ಇದ್ರು. ಹೀಗಾಗಿ ನಾವೆಲ್ಲ ಭಾರಿ ಮೋಸಕ್ಕೆ ಗುರಿಯಾಗಿದ್ವಿ. ಆ ಮೋಸವನ್ನು ದೂರ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಈ ಮೂರು ವ್ಯಕ್ತಿಗಳು. ಅವರಿಗೆ ಪರಮಾತ್ಮ ಒಳ್ಳೇದು ಮಾಡಲಿ, ಅವ್ರನ್ನ ಸ್ಮರಿಸೋಣ. ಮತ್ತು ನೀವೆಲ್ಲರೂ ಕೂಡ ಇದಕ್ಕೆ ಸಾ ಸಾಕ್ಷಿ ಭೂತರಾಗ್ರಿ. ಒಳ್ಳೆಯ ಏಳಿಗೆಯನ್ನು ಬಯಸಿ ಇಲ್ಲಿಯವರೆಗೆ ಏನು ನಮ್ಮ ಮಾದಿಗ ದಂಡೋರ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಏನೆಲ್ಲ ಬರ್ತಾಯಿದ್ವು ಸಣ್ಣ ಸಣ್ಣ ಅವೆಲ್ಲ ಲೆಕ್ಕ ಅಲ್ಲ, ಲೆಕ್ಕ ಅಲ್ಲ. ನಾನು ಅಂತಿದ್ದೆ, ಏಯ್ ಆಟೆಲ್ಲ ಮಾತಾಡಿದ್ರು ತಾಲೂಕು ಜಿಲ್ಲಾಧ್ಯಕ್ಷ ಸುಮ್ಮ ಕೂತ್ಕೊಂಡಿದ್ದೆ ನಾನು. ನಿನ್ನೆ ಬಿಟ್ಟೆ ಹೇಟ್ನ, ನಿನ್ನೆ ಬಿಟ್ಟೆ, ಭಾಳ ಖುಷಿ ಆಯ್ತು. ತಡೆದು ಬಿಡ್ಬೇಕು ಹೇಟ್ನ, ಇದ್ಕಿದ್ದಂಗೆ ಬಿಟ್ಬಿಟ್ರೆ ಅದ್ರದಲ್ಲಿ ಸ್ವಾರಸ್ಯ ಇರೋದಲ್ಲ.
ನಮ್ಮ ನಮ್ಮ ನಮೀಗಾಗಲೇ ಸದಾಶಿವ ಆಗಲೇ ಗುರುತಿಸಿರ್ತಕ್ಕಂಥ ಸಿಕ್ಸ್ ಪರ್ಸೆಂಟ್. ಈಗ ನಾವು ಎಲ್ಲ ಅರವತ್ತೊಂದು ಅಂತ ಕರೆಕ್ಟಾಗಿ ಬಳಸಿದ್ರೆ ಏಯ್ಟ್ ಪರ್ಸೆಂಟ್ ಹೋಗ್ತೀವಿ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ. ಆ ಒಂದು ಉದ್ದೇಶಕ್ಕೆ ಆ, ನಾನು ಬಹಳಷ್ಟು ಮಾತಾಡಿದ್ದೀನಿ ಏನಾದ್ರು ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ನನಗೆ ಈಗ ಅನಿವಾರ್ಯ, ಈಗ ನಮ್ಮ ಜಾತಿ ಬಗ್ಗೆ ನಾನು ಹೇಳ್ತಕ್ಕಂಥದ್ದು ಅನಿವಾರ್ಯ ಆಗಿದೆ. ನನ್ನೊಂದಿಗೆ ನನ್ನೆಲ್ಲ ಹಿರಿಯರು, ನನ್ನ ಒಂದು ಪಡೆ ಇದೆ. ನಿಜವಾಗ್ಲೂ ಕುಬೇರಪ್ಪ ಅದನ್ನ ಆರ್ಥಿಕವಾಗಿ ಏನೋ ಯಾವ ರೀತಿ ಮಾಡ್ಕೊಂಡ್ರೋ ಗೊತ್ತಿಲ್ಲ, ತುಂಬಾ ವ್ಯವಸ್ಥಿತವಾಗಿ ನಮ್ಮ ನಮ್ಮ ಜಗಳೂರು ತಾಲೂಕಲ್ಲಿ ವ್ಯವಸ್ಥಿತವಾಗಿ ಈ ಒಂದು ಮಾದಿಗ ಅನ್ನೋ ಒಂದು ಭರಸದಲ್ಲಿ ಸಫಲರಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ವೈಯಕ್ತಿಕವಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಅಣ್ಣರು ಯಾವಾಗಲೂ ನಮ್ಮ ಹಿಂದಿರ್ತಿದ್ರು, ಅವರೆಲ್ಲರ ಜೊತೆಗೆ ಇದ್ದಾರೆ ಎಲ್ಲಾ ರೀತಿಯಲ್ಲೂ. ಬೆಳಿಗ್ಗೆ ಸಾಯಂಕಾಲವರೆಗೂ ಬಸ್ ಇದನ್ನ ವೆಹಿಕಲ್ ಹತ್ಬೇಕು, ಕೆಳಗೆ ಹತ್ತಿ ಇಳಿಬೇಕು. ಸುಮಾರು ಸಾರಿ ಸುಮಾರು ನಾನು ಎರಡು ಮೂರು ದಿವಸದಲ್ಲಿ ಅವ್ರ ಜೊತೆಗೆ ಭಾಗಿಯಾಗಿದ್ದೆ. ಎಲ್ಲ ಪತ್ರಿಕಾ ಮಾಧ್ಯಮ ಬಳಗದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ಇವತ್ತು ಆಂದೋಲನ ಬಹುಸಂಖ್ಯಾತ ನೂರ ಒಂದು ಜಾತಿ ಒಳಗೆ ಯಾರು ಇಷ್ಟೊಂದು ಆಂದೋಲನ ಮಾಡಿಲ್ಲ. ನಾವು ಆಗಲೇ ನೋಡ್ತಾ ಇದೀವಿ. ಇಷ್ಟೊಂದು ಎಲ್ಲ ಸ್- ಈಗೇನು ಅಸಲಾರು, ಮೇಲರು, ಅಕ್ಕಿ ಪಿಕ್ಕಿ, ಜೇನು ಕುರುಬ, ಕಾಡು ಕುರುಬ, ಬತ್ತೆ ಜಾತಿ ಇದೆ, ನೂರ ಒಂದು ಜಾತಿ ಇದೆ ಅಲ್ಲ, ಅದರಲ್ಲಿ ನಮ್ಮಷ್ಟು ಆರ್ಗನೈಸ್ ಮಾಡಿರ್ತಕ್ಕಂಥದ್ದು ಯಾರು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಆಗಿರೋ ನೋವು ನಮಗೆ. ಆ ಒಂದು ಉದ್ದೇಶಕ್ಕೆ ಎಲ್ಲರೂ ಮಾಡಿದ್ದಾರೆ. ಈ ಒಂದು ದಿನಗಳಲ್ಲಿ ನೂರ ನೂರ ಒಂದು ಜಾತಿ ಒಳಗೆ ಮಾದಿಗ ಅಂತ ಬರ್ಸಿ ಆ ಸೌಲಭ್ಯನ ಪಡೀಲಿ ಅಂತ ಹೇಳ್ಬಿಟ್ಟು ನಾನಾದ್ರೂ ಭಾವಿಸ್ತಾ ನಿಮ್ಮೆಲ್ಲರಿಗೂ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಇಲ್ಲಿ ನೆಚ್ಚಿನ ಎಲ್ಲ ನಮ್ಮ ದಂಡೋರದ ರೂವಾರಿಗಳಿಗೂ, ಕುಬೇರಪ್ಪ ಮತ್ತು ಹನುಮಂತಪ್ಪ, ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸ್ಪಂದಿಸುತ್ತಂತ ನಾವು ಯಾವಾಗಲೂ ಭಾವಿಸಿದ್ವಿ. ನಿಮ್ಮ ಸ್ಪಂದನೆಯಿಂದಲೇ ಇವತ್ತು ಮೀಸಲಾತಿ ನಮಗೆ ಸಿಗುತ್ತೆ ಅಂತ ನಾವೆಲ್ಲ ಭಾವಿಸ್ತಾ, ದಯಮಾಡಿ ಇದನ್ನು ವ್ಯಾಪಕ ಪ್ರಚಾರ ಮಾಡಬೇಕು ಅಂತ ಕೇಳ್ಕೊತಾ.
ಸರ್, ಯಲ್ಲಪ್ಪ ಸರ್, ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಇಬ್ಬರು ಶಿಕ್ಷಕರು ನಮ್ಮ ಜಾತಿಯಿಂದ ಈಗ ಹಾಂ ಪ್ರೆಸೆಂಟ್ ಸರ್ ಮೂವತ್ತೈದು ಜನ.
ಹೌದು, ರಾಮಚಂದ್ರಣ್ಣ, ನಾನು ಪ್ರೆಸೆಂಟ್ ಮೂವತ್ತೈದು ನಲ್ವತ್ತು ಜನ ಅದಾರಪ್ಪ.
ಜಾಸ್ತಿ ಇದಾರಲ್ಲ.
ಎಲ್ಲ ಎರಡು ಅಯ್ಯೋ ಶಿವ ಶಿವ ಒಬ್ಬೊಬ್ಬರು ಸಿಗುವಲ್ರು. ಇವತ್ತು ನಾವು ಮೊನ್ನೆ ನಾನು ರಿಟೈರ್ಡ್ ಆಗುವಂಥ ಸಂದರ್ಭದಲ್ಲಿ ನಾನು ಚಿವಣಿಗೆ ಹೇಳ್ತೀನಿ, ಚಿವಣ ಏನು ಬಿಡ್ತಕ್ಕಂಥ ಅಣ್ಣ, ನಾವು ಮುಗಿದ್ಕೊಂಡು ಕೊಟ್ಟು ಅಲ್ಲಿ ಹಿಂಗೆ ಆಗೋದಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಹುಡುಗ ಉಪಯೋಗಿಸ್ಬೇಕು ಅಷ್ಟು ಬಿಟ್ಟು ಏನಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ದುಡ್ಡಿತ್ತು ಪ್ರೈವೇಟ್ ಸೇರ್ಕೊಂಡ್ರೆ ದೊಡ್ಡನಾಗ್ಬಿಟ್ಟು ಅವನು. ನಾನು ಎಲ್ಲಿ ಬರ್ಬೇಕು? ಸರ್ಕಾರದಿಂದಲೇ ಕೊಟ್ಟಾಗ ಬರ್ಬೇಕಲ್ಲ. ಸೊ ಹಿಂಗಾಗಿ.